ಭಾರತೀಯ ಜನತಾ ಪಾರ್ಟಿ ಕೆ बोलो, ಭಾರತೀಯ ಜನತಾ ಪಾರ್ಟಿ ಕೆ, ನರೇಂದ್ರ ಮೋದಿಗೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ.
ಈಗ ಸ್ವತಂತ್ರ ಬಂದ ಮೇಲೆ ಇಲ್ಲಿ 78 ವರ್ಷ ಆಗಿದೆ. ನಮ್ಮ ದೇಶದ ನಮ್ಮೆಲ್ಲರ ನೆಚ್ಚಿನ ನಾಯಕರು, ದೇಶದ ಪ್ರಧಾನಮಂತ್ರಿಗಳ ನರೇಂದ್ರ ಮೋದಿಯವರು ತನ್ನ 11 ವರ್ಷ, 12ನೇ ವರ್ಷದ ಅಧಿಕಾರದ ಅವಧಿಯಲ್ಲಿ ನಾನು ಈ ದೇಶಕ್ಕೆ ನನಗೆ ಮತ ಹಾಕಿದ ಜನಗಳಿಗೆ ಏನಾದ್ರು ಋಣ ತೀರಿಸ್ಬೇಕಂತೇಳಿ ಒಂದು ಏನು ನಮ್ಮ ಜನಸಾಮಾನ್ಯರ ಮೇಲೆ ಇದುವರೆಗೂ ಸುಮಾರು ಈ GST ಸರಕು ಸಾಗಾಣಿಕೆ ಮತ್ತು ಕಾಯ್ದೆ ಬಂತಲ್ಲ, ಅದು ನಮ್ಮ ದೇಶದ ಪ್ರಜೆಗಳಿಗೆ ಸ್ವಲ್ಪ ಹೊರೆಯಾಗಿತ್ತು. ಅದನ್ನು ಕೆಲವು ವಿರೋಧ ಪಕ್ಷಗಳು ಟೀಕೆ ಮಾಡ್ತಲೇ ಬಂದಿದ್ರು. ಅದಕ್ಕೂ ನಮ್ಮ ಪಕ್ಷದ ಮುಖಂಡರಾಗಿ ಆಗಿರ್ತಕ್ಕಂಥವ್ರು, ರಾಷ್ಟ್ರೀಯ ಅಧ್ಯಕ್ಷರು ಅಮಿತ್ ಶಾ ಅವರು, ನಡ್ಡಾ ಅವರು, ಎಲ್ಲರೂ, ನಮ್ಮ ಹಣಕಾಸು ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮ್ರವರು ಒಂದು ಚಿಂತನೆ ಮಾಡಿದರು. ಒಂದು ಅಧ್ಯಯನ ಮಾಡಿ, ಇವರು ಮಾಡತಕ್ಕಂಥ ಟೀಕೆ ಏನಾದರೂ ತಪ್ಪಿದೆಯಾ, ದೋಷ ಇದೆ ಅಂತ ಹೇಳಿ ಒಂದು ಅಧ್ಯಯನ ಮಾಡಿ ಇವತ್ತು ಮೊನ್ನೆ ಒಂದು ಹಂತಕ್ಕೆ ಬಂದರು. ಈಗ ಯಾವುದೇ ಒಂದು ಅಭಿವೃದ್ಧಿ ಮಾಡ್ಬೇಕಾದ್ರೆ ಅಂಕುಡೊಂಕು ಇದ್ದೇ ಸಾಮಾನ್ಯ. ಯಾರೋ ಒಬ್ಬ ಮನುಷ್ಯ ಸಾರ್ವಜನಿಕವಾಗಿ ಆಡಳಿತ ಮಾಡಬೇಕಾದ್ರೆ ಸ್ವಲ್ಪ ಅಂಕುಡೊಂಕು ಇದ್ದೇ ಇರ್ತವೆ. ಯಾಕೆಂದ್ರೆ ಒಂದು ಕುಟುಂಬದಲ್ಲಿ ಹೆಂಗೆ ಸಹಜವಾಗಿ ಅಂಕುಡೊಂಕು ಇರ್ತಾವೋ, ಒಬ್ಬ ಆಡಳಿತ ಮಾಡೋನಿಗೂ ಅಂಕುಡೊಂಕು ಇದ್ದೇ ಇರ್ತವೆ. ಈಗ ಸರಿಪಡಿಸ್ಕೊಂಡು ಇವತ್ತಿನಿಂದ, ಇವತ್ತೇನು ಸೆಪ್ಟೆಂಬರ್ 22ನೇ ತಾರೀಕಿಂದ ಸುಮಾರು 2 ಲಕ್ಷ ಕೋಟಿ
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ ಸೊಲ್ಯೂಷನ್ ಜೀನಿ ಸ್ಲಿಮ್. ಥೈರಾಯ್ಡ್ ಮೆಡಿಸಿನ್ಸ್ ತಗೊಳ್ಳೋದ್ರಿಂದ ಥೈರಾಯ್ಡ್ ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡ್ಬೋದು, ಆದರೆ ಥೈರಾಯ್ಡನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ಮ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.
ಕೋಟಿ ಸಣ್ಣ ಕುಟುಂಬಗಳಿಗೆ ಅನುಕೂಲ ಆಗಿದೆ ಈ ದೇಶದಲ್ಲಿ. 2 ಲಕ್ಷ ಕುಟುಂಬ ಅಂದ್ರೆ ಯೋಚನೆ ಮಾಡಿ. ನಾವು ಬಿಟ್ಬಿಡಿ, ನಮ್ಮ ಈ ಕಾರ್ ತಗೊಂಡೋಗೋರು, ಓಡಾಡೋಂಥ ಕುಟುಂಬಗಳಲ್ಲ. ದಿನಬಳಕೆ ವಸ್ತುಗಳನ್ನ ನಾವು ಬಡ ಕುಟುಂಬದವರು ಡೈಲಿ ವಸ್ತುಗಳನ್ನ ಖರೀದಿ ಮಾಡ್ತಿದ್ರಲ್ಲ, ದಿನನಿತ್ಯದ ವಸ್ತುಗಳಲ್ಲಿ, ಅದರಲ್ಲಿ ಭಾರಿ ಲೆಕ್ಕ ಹಾಕಿ ನೋಡಿದ್ವಿ. ಒಬ್ಬ ತಜ್ಞರು ಹೇಳಿದ್ರು, ಈ ದೇಶದಲ್ಲಿ ಸುಮಾರು 2 ಲಕ್ಷ ಬಡ ಕುಟುಂಬಗಳಿಗೆ ಕೋಟಿ, 2 ಲಕ್ಷ ಕೋಟಿ ಜನಗಳಿಗೆ, ಕುಟುಂಬಗಳಿಗೆ ಅನುಕೂಲ, 2,00,000 ಕೋಟಿ ಕುಟುಂಬಗಳಿಗೆ ಅನುಕೂಲ ಆಗಿದೆ. ಯಾಕೆಂದ್ರೆ ಒಬ್ಬ ಮನುಷ್ಯನಿಗೆ 10 ರೂಪಾಯಿ ದುಡಿದ್ರೆ 2 ರೂಪಾಯಿ ಉಳಿದ್ರೆ ಅವನು ಅದನ್ನ ದಿವಸ ಹಿಂದಕ್ಕೆ ಹಾಕೋಬಹುದು. 2 ದಿವಸಕ್ಕೆ, ಒಂದು ದಿವಸಕ್ಕೆ 2 ರೂಪಾಯಿ ಉಳಿತು ಅಂದ್ರೆ 10 ರೂಪಾಯಿ ಖರ್ಚಿನಲ್ಲಿ ತಿಂಗಳಿಗೆ 60 ರೂಪಾಯಿ ಉಳಿತಿದ್ದೆ. ಅಲ್ಲಿಗೆ 100 ರೂಪಾಯಿಗೆ 600 ರೂಪಾಯಿ ಉಳಿತಿದ್ದೆ ಅಂತ ಲೆಕ್ಕ ಹಾಕೊಂಡ್ರೆ ಇವತ್ತು ಅನೇಕ ಕುಟುಂಬಗಳಿಗೆ ಭಾರಿ ಈ GST ಇಂದ ನಮ್ಮ ಸರ್ಕಾರ ಇವತ್ತು ಅನುಕೂಲ ಮಾಡಿಕೊಟ್ಟಿದೆ. ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ಈಗೇನು ದಿನ ಬಳಕೆ ಎಲ್ಲ ವಸ್ತುಗಳು ಸುಮಾರು 5% ಇಂದ 0% ಇಳಿದಿದೆ. ಆಮೇಲೆ ನೆಕ್ಸ್ಟು ಬಟ್ಟೆ, ಅದು ಪಾದರಕ್ಷೆಗಳು 12 ಇದ್ದದ್ದು 5% ಆಗಿದೆ. ಔಷಧಿಗಳು 12ರಿಂದ 5% ಕಮ್ಮಿ ಆಗಿದೆ. ಲೇಖಾ ಸಾಮಗ್ರಿಗಳು 5ರಿಂದ 0% ಹೋಗಿದೆ. ಆರೋಗ್ಯ ಅದು ಇದಿತ್ತು, ಅದು 18% ಇಂದ ಶೂನ್ಯ ಆಗಿದೆ ಆರೋಗ್ಯದು. ಮತ್ತು ವಾಹನದಲ್ಲಿ ನಿಮ್ಗೆಲ್ರಿಗೂ ಗೊತ್ತಿದೆ, ಈ ಒಬ್ಬ ಸಾಮಾನ್ಯ ಸಣ್ಣ ರೈತ ಒಂದು ಟ್ಯಾಕ್ಟ್ರಿ ತಗೊಳ್ಬೇಕಂದ್ರೆ ಇವತ್ತು ಸಾಲ ಮಾಡಿದ್ರೆ ಜಾಸ್ತಿ ಹೊರೆ ಆಗೋದು. ಅವನಿಗೆ ಸಣ್ಣ ಮಿನಿ ಟ್ಯಾಕ್ಟ್ರಿ ತಗೊಂಡ್ರೆ 40,000 ಖರ್ಚೆ ಕಮ್ಮಿ ಆಗ್ತದೆ ಒಂದು ಟ್ಯಾಕ್ಟ್ರಿ ತಗೊಂಡ್ರೆ. ಆಮೇಲೆ ಕಾರುಗಳ ಬೆಲೆ ಗೊತ್ತಿರ್ಬೇಕು ನಿಮ್ಗೆಲ್ಲರೂ, 5 ಲಕ್ಷ ಕಾರ್ ತಗೊಂಡ್ರೆ 70,000 ರೂಪಾಯಿ ಆಗಿದೆ, ಕಡಿಮೆ ಆಗಿದೆ, 70,000 ರೂಪಾಯಿ ಕಡಿಮೆ ಆಗ್ತೈತೆ. ಆಮೇಲೆ TV ಅದು ಸುಮಾರು 3ರಿಂದ 8,000 ರೂಪಾಯಿ ಲಾಭ ಆಗ್ತೈತೆ, ಕಮ್ಮಿ ಆಗ್ತೈತೆ. 3,000 ರೂಪಾಯಿ ಕಮ್ಮಿ ಇದೆ ಇತ್ತಲ್ಲ ರೇಟ್, ಅವಾಗ ಈಗ 8,000 ರೂಪಾಯಿ ಕಮ್ಮಿ ಆಗ್ತದೆ TV, ಕಡಿಮೆ ಆಗ್ತೈತೆ. ಹಿಂಗೆ ಅನೇಕ ವಸ್ತುಗಳು ಇವತ್ತು ಇನ್ನೇನು ಸಿಮೆಂಟು ಅವೆಲ್ಲ GST ಮೊದಲು ಜಾಸ್ತಿ ತಗೊಳ್ತಿದ್ವಿ, ಈಗ ಅದು 15%, 20 ಅದು ಕಮ್ಮಿ ಆಗಿದೆ. ಮೊಬೈಲ್ಗಳು, ಪ್ರತಿನಿತ್ಯ ಉಪಯೋಗಿಸಿದ ಮೊಬೈಲ್ಗಳು ಇಂಥವೆಲ್ಲ ಕಮ್ಮಿ ಆಗಿದ್ದಾವೆ. ಅದಕ್ಕೆ ಇವತ್ತು ನಮ್ಮ ದೇಶದ ಪ್ರಧಾನಿಗಳು ನಮ್ಮ ನವರಾತ್ರಿಯ ಒಂದು ಹಬ್ಬದ ದಿವಸ ಒಂದು ಕೊಡುಗೆಯಾಗಿ ನೀಡಿದರೆ ನಮ್ಮ ದೇಶದ ಪ್ರಧಾನಿಗಳು ಇಂಥ ಒಂದು ದಿಟ್ಟ ನಿರ್ಧಾರದಲ್ಲಿ ಯಾವುದೇ ಸರ್ಕಾರ ಮಾಡಿರ್ತಕ್ಕಂಥ ಒಂದು ಅದ್ಭುತವಾದ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಇವತ್ತು ವಿರೋಧ ಪಕ್ಷಗಳಿಗೆ ಒಂದು ಬಿಸಿ ಮುಟ್ಟತಕ್ಕಂಥ ಒಂದು ಕಾಣಿಕೆಯಾಗಿ ಅವ್ರಿಗೆ ಕೊಟ್ಟಿದ್ದಾರೆ. ಯಾಕೆಂದ್ರೆ ಟೀಕೆ ಮಾಡೋರು ಇದ್ದೇ ಇರ್ತಾರೆ, ಏನ್ ಮಾಡಿದ್ರು ಟೀಕೆ ಮಾಡೋರು ಇದ್ದೇ ಇರ್ತಾರೆ ಯಾವಾಗ್ಲೂ.
ಆ ಟೀಕೆಗಳಿಗೆ ಯಾವತ್ತೂ ಭಾರತೀಯ ಜನತಾ ಪಾರ್ಟಿ ಆಡಳಿತ ಯಾವತ್ತೂ ತಲೆ ತಗ್ಸಿಲ್ಲ. ಟೀಕೆಗಳು ಸರ್ವೇ ಸಾಮಾನ್ಯ. ಅದಕ್ಕೆ ಇವತ್ತು ನಾನು ಮೊದಲನೇದಾಗಿ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೂ, ಹಣಕಾಸು ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವ್ರಿಗೂ, ಗೃಹ ಸಚಿವರಾಗಿರ್ತಕ್ಕ ಅಮಿತ್ ಶಾ ಅವ್ರಿಗೂ ಮತ್ತು ನಡ್ಡಾ ಅವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವ್ರಿಗೂ, ನಮ್ಮ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಬಿ.ಎಲ್. ಸಂತೋಷ್ ಅವ್ರಿಗೂ, ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವ್ರಿಗೂ, ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳಿಗೂ ಧನ್ಯವಾದ ಹೇಳ್ತೀನಿ. ನಾನು ಮಾತು ಮುಗಿಸಿ, ನಮಸ್ಕಾರ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ. ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.